ಸ್ನೇಹಿತರೆ ನಮಸ್ಕಾರ. ಗಿಲ್ಲಿ ನಟ ತಮ್ಮ ಅಣುಕು ಮಾತುಗಳಿಂದ ಬೇರೆಯವರ ಮನಸ್ಸು ನೋಯಿಸುತ್ತಾರೆ ಅನ್ನೋದು ಅಶ್ವಿನಿ ಗೌಡ, ರಿಷಾ, ಧ್ರುವಂತ್ ಸೇರಿದಂತೆ ಹಲವರು ಹೇಳಿಕೊಂಡಿದ್ದಾರೆ. ಇರೋದನ್ನ ನೇರವಾಗಿ ಹೇಳುವ ಕಾರಣ ನಿಮಗೆ ಬೇಸರ ಉಂಟಾಗಬಹುದು. ತಮ್ಮ ಮಾತುಗಳಿಗೆ ಗಿಲ್ಲಿ ಸ್ಪಷ್ಟನೆ ಕೊಡುವಂತ ಕೆಲಸ ಕೂಡ ಮಾಡಿದ್ದಾರೆ. ಸೊ ಈ ಬಾರಿ ಬಿಗ್ ಬಾಸ್ನಲ್ಲಿ ಪ್ರತಿ ವಾರ ಒಂದೊಂದು ಗ್ರೂಪ್ ರಚನೆ ಆಗುವುದನ್ನು ನೀವು ಕಾಣ್ಬೋದು. ಪ್ರತಿ ವಾರ ರಚನೆ ಆಗುವ ಈ ಗುಂಪಿನಲ್ಲಿ ಅಶ್ವಿನಿ ಗೌಡ ಕಾಣಿಸ್ತಾರೆ. ಈ ಬಾರಿ ಧ್ರುವಂತ್, ರಿಷಾ ಮತ್ತು ಅಶ್ವಿನಿ ಗೌಡ ಜೊತೆಯಾಗಿ ಹೆಚ್ಚೆಚ್ಚು ಕಾಣಿಸಿಕೊಂಡಿದ್ದಾರೆ. ಇಂದು ಬಿಡುಗಡೆಯಾದ ಪ್ರೋಮೋದಲ್ಲಿ ಮೂವರು ಜೊತೆಯಾಗಿ ಗಿಲ್ಲಿ ನಟನ ಮೇಲೆ ಮುಗಿಬಿದ್ದಿದ್ದಾರೆ. ಸೊ ಮೂವರು ಒಂದೊಂದಾಗಿ ದಾಳಿ ನಡೆಸಿದರೂ ಕೂಡ ಗಿಲ್ಲಿ ನಟ ಮಾತ್ರ ತಮ್ಮದೇ ಶೈಲಿಯಲ್ಲಿ ಅವರದ್ದೇ ಮಾತುಗಳ ಮೂಲಕ ತಿರುಗೇಟನ್ನು ನೀಡಿದ್ದಾರೆ. ಈ ವಾರದ ವೀಕೆಂಡ್ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ನಾಲ್ವರಲ್ಲಿ ಯಾರು ಸರಿ ಮತ್ತು ತಪ್ಪು ಅನ್ನೋದನ್ನು ಸ್ಪಷ್ಟಪಡಿಸಬೇಕು. ಕಳೆದ ವಾರದ ಸಂಚಿಕೆಯಂತೆ ವೀಕ್ಷಕರನ್ನ ಗೊಂದಲದಲ್ಲಿ ಇಡಬೇಡಿ ಅಂತ ಮನವಿಯನ್ನ ವೀಕ್ಷಕರು ಮಾಡಿಕೊಂಡಿದ್ದಾರೆ. ಅದೇನು ಎಲ್ಲದಕ್ಕೂ ಗಿಲ್ಲಿ ಗಿಲ್ಲಿ ಅಂತೀರಿ ಅಂತ ಅಶ್ವಿನಿ ಗೌಡ ಪ್ರಶ್ನೆ ಮಾಡ್ತಾರೆ. ನಯ ನಾಜುಕು ಅನ್ನೋದನ್ನ ಕಲ್ತುಕೋ ಅಂತ ರಿಷಾ, ಅದು ನಿನ್ನಲ್ಲಿಯೇ ಇಲ್ಲ ಅಂತ ಗಿಲ್ಲಿ ತಿರುಗೇಟ್ ಕೊಡ್ತಾರೆ. ಮತ್ತೊಂದೆಡೆ ಧ್ರುವಂತ್ ಕಾಮಿಡಿ ಮಾಡೋದು ಬೇರೆ, ಆದರೆ ಇದೇ ಕಾಮಿಡಿ ಮೂಲಕ ಬೇರೆಯವರನ್ನ ಚೀಪ್ ಮಾಡೋದು ಬೇರೆ. ಯಾರಾದರೂ ನಿನ್ನ ಒಂದು ಒಳ್ಳೇದನ್ನು ಮಾತನಾಡ್ತಾರಾ ಅಂತ ಪ್ರಶ್ನೆ ಮಾಡ್ತಾರೆ. ಇದಕ್ಕೆ ನಿನ್ನ ಬಗ್ಗೆ ತುಂಬ ಒಳ್ಳೇದು ಮಾತನಾಡ್ತಾರಪ್ಪ ಅಂತ ಅಲ್ಲೇ ಗಿಲ್ಲಿ ತಿರುಗೇಟನ್ನು ಕೊಡ್ತಾರೆ. ಬೇರೆಯವರ ಕಾಲೆಳೆದನ್ನು ಬಿಟ್ಟು ಮತ್ತೇನು ಮಾಡಿದೀಯಾ, ನನ್ನ ಬಗ್ಗೆ ನೀನು ಏನು ಮಾತಾಡಬಾರ್ದು ಅಂತ ಗಿಲ್ಲಿಗೆ ಧ್ರುವಂತ್ ಎಚ್ಚರಿಕೆಯನ್ನು ಕೊಡ್ತಾರೆ. ಈ ಬಾರಿ ಟಾಸ್ಕ್ಗಳಿಲ್ಲದ ಕಾರಣ ಸ್ಪರ್ಧಿಗಳು ಅವರವರ ಮಾತು, ನಡವಳಿಕೆ ಎಲ್ಲವನ್ನೂ ಕೂಡ ವೀಕ್ಷಕರು ನೋಡ್ತಾ ಇರ್ತಾರೆ. ಸೊ ಇದು ಗಣನೆಗೆ ಬರಲಿದೆ. ಸೊ ವೀಕ್ಷಕರು ಯಾರಿಗೆ ಓಟ್ ಹಾಕ್ತಾರೆ, ಯಾರನ್ನ ಗೆಲ್ಲಿಸ್ತಾರಂತ ಕಾದು ನೋಡಬೇಕಾಗತ್ತೆ. ಯಾಕಂತ ಹೇಳಿದರೆ ಈ ಮನೆನೇ ಕಳೆದ ಬಾರಿ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ಎಲಿಮಿನೇಟ್ ಮಾಡಿದ್ರು. ಈ ಸಂದರ್ಭದಲ್ಲಿ ಅವರಿಗೊಂದು ಪವರ್ ಕೂಡ ಸಿಕ್ಕಿತ್ತು. ಸೊ ಇಂಥ ಸಂದರ್ಭದಲ್ಲಿ ಆರು ಜನರು ಕೂಡ ಸೇಫ್ ಆಗಿದ್ದಾರೆ. ಉಳಿದವರ ವ್ಯಕ್ತಿತ್ವ ಹಾಗೆ ಅವರ ಮಾತು, ನಡವಳಿಕೆ ಎಲ್ಲವೂ ಕೂಡ ಇದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗಾಗಲೇ ಗಮನಿಸ್ತಾ ಇರ್ಬೋದು ಬಿಗ್ ಬಾಸಲ್ಲಿ ಏನೇನು ಆಗ್ತಾ ಇದೆ ಅಂತ. ಗಿಲ್ಲಿ ನಟನ ಮೇಲೆ ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಸೊ ನೀವೇನು ಹೇಳ್ತೀರಾ ವೀಕ್ಷಕರೇ? ಬಡವರ ಮಕ್ಕಳು ಬೆಳಿಬೇಕಾ? ಬೆಳೆಯೋದಾದರೆ ಗಿಲ್ಲಿಗೆ ವೋಟ್ ಹಾಕಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ ಕರ್ನಾಟಕ.